ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸೂಫಿ ಬೀದರ್ ನ್ಯೂಸ್. ನಾನು ನಿಮ್ಮ ರೋಹನ್ ವಾಗ್ಮಾರೆ. ಬೀದರ್ ನಗರದ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಪಂಚಾಯತ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾದ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಮ್ ಶಿಂದೆ, ಜಿಲ್ಲಾಧ್ಯಕ್ಷರಾದ ಶಿವಾನಂದ್ ವಿಶ್ವಕರ್ಮ, ಶ್ರೀನಿವಾಸ್ ಮಹಾರಾಜ್, ಸಮಾಜದ ಮುಖಂಡರು ಮಹೇಶ್ ಪಾಂಚಾಳ್, ಭೀಮ್ಶಾ ಪಾಂಚಾಳ್, ಪ್ರಭಾಕರ್ ಶಾಸ್ತ್ರಿ, ಶಾಮರಾವ್ ವಿಶ್ವಕರ್ಮ, ಶ್ರೀನಿವಾಸ್ ಪಾಂಚಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪ್ರತಿಯೊಬ್ಬರಲ್ಲೂ ನಮ್ಮ ನಾಗಮಾರಪಳ್ಳಿ ಪರಿವಾರದ ವತಿಯಿಂದ ತಲೆಬಾಗಿ ನಮಸ್ಕಾರ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಮಂಚಿನ ಕೆಳಗಡೆ ಕೂತ್ಕೊಂಡಿದ್ವಿ, ಪ್ರತಿಯೊಬ್ರು ಕೂತ್ಕೊಂಡಿದ್ವಿ. ಇಷ್ಟು ಪ್ರೀತಿಯಿಂದ ಇಷ್ಟು ಲೇಟ್ ಆದ್ರೂ ಕೂಡ ನನಗಂತ ಇದ್ರು ಅಧ್ಯಕ್ಷರು, ಎರಡು ಗಂಟೆ ಆಗಬೇಕಿರೋ ಕಾರ್ಯಕ್ರಮ ನಾಲ್ಕು ಗಂಟೆ ಆಗಿದೆ. ಆ ಮಳೆ ಅಷ್ಟು ಬಂದ್ರೂ ಕೂಡ ನೀವೇನ್ ನಿಂತಿ ನಮ್ಮ ಸಮಾಜದ ಬಗ್ಗೆ ಇದೆ, ನಮ್ಮ ಸಮಾಜದ ಏನೇನ್ ಕಾರ್ಯಗಳಿವೆ ನಾವೆಲ್ಲ ಒಗ್ಗಟ್ಟು ತೋರಿಸ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಭಗವಾನ್ ಶ್ರೀ ವಿಶ್ವಕರ್ಮ ಅವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಅವತ್ತು ದೇ ದೈವ ಶಿಲ್ಪಿಗಳು, ಅದು ಅಲ್ಲದೆ ತಾಂತ್ರಿಕವಾಗಿ ಏನೇ ಇವತ್ತು ಏನ್ ಮೂರ್ತಿಗಳಾಗಿರ್ಬೋದು, ಏನೇ ನೋಡ್ಬೋದು ತಾವೆಲ್ಲ ಈ ಡೋರ್ ಈ ಕೂತಿ ಕೂತಿರೋ ಆಡಿಟೋರಿಯಂ ಅಲ್ಲಿ ಕೂಡ ಏನು ಡೋರ್ ಮೇಲೆ ಕಾರ್ವಿಂಗ್ಸ್ ಆಗಿರ್ಬೋದು, ಸ್ಟೆಪ್ಸ್ ಆಗಿರ್ಬೋದು, ಎಲ್ಲ ಛಾಪ್ ಇದೆ. ಯಾವುದೇ ಮನೆಗೆ ಹೋದ್ರೂ ಕೂಡ ವಿಶ್ವಕರ್ಮ ಅವರ ಮನೆ ಇದೆ ಅಂತ ಹೇಳುತ್ತೆ ಬಯಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ವಿಶ್ವಕರ್ಮ ಸಮಾಜಕ್ಕೆ ಬೀದರ್ ಜಿಲ್ಲೆಯಲ್ಲಿ ಯಾರಾದ್ರೂ ನಿಂತಿ ಈಗೆಲ್ಲ ಸುಮಾರು ಮೂವತ್ತು ವರ್ಷಗಳಿಂದ ನಿಂತು ಯಾರಾದ್ರೂ ಏಕೈಕ ವ್ಯಕ್ತಿ ಇದ್ರೆ ಅದೇ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಾಗಮಾರಪಳ್ಳಿ ಅಂತ ಬಯಸ್ತಾ ಇದ್ದೇನೆ. ನಮ್ಮ ಬಿಜೆ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ತಂದೆಯವರ ನೇತೃತ್ವದಲ್ಲಿ ಹಾಗೂ ಮಾನನೀಯ ಮಹೇಶ್ ಪಾಂಚಾಳರ ನೇತೃತ್ವದಲ್ಲಿ ಅದೇ ಮೌನೇಶ್ವರ ದೇವಸ್ಥಾನಕ್ಕೆ ಎರಡು ಕೋಟಿ ರೂಪಾಯಿ ಫಂಡ್ ಅನ್ನು ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಾವು ನನಗೆ ಅನುವು ಮಾಡಿಕೊಂಡು ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಪ್ರತಿಯೊ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆ ನನ್ನ ಲಾಸ್ಟ್ ಇಯರ್ ನಮ್ಮ ಕಾರ್ಪೆಂಟರ್ ಯೂನಿಯನ್ ಅಂತ ನಮ್ಮ ಸುರೇಶ್ ಕಂಟಿ ಅವರು ಭಾಲ್ಕಿ ಅವ್ರು ಮಾಡಿದ್ರು, ಬಹಳ ಖುಷಿಯ ಸಂದರ್ಭ. ಅವ್ರು ಯಾಕೆ ಮಾಡಿದ್ದಾರೆ? ಪ್ರತಿಯೊಬ್ರು ತಾವೆಲ್ಲರೂ ಅದ್ರಲ್ಲಿ ಮೆಂಬರ್ಶಿಪ್ ಆಗ್ಬೇಕು, ಪ್ರತಿಯೊಬ್ಬ ಕಾರ್ಪೆಂಟರಿಗೆ ಅಷ್ಟೇ ಸರಿ ಸಾಮಾನ್ಯವಾಗಿ ಕೆಲಸ ಸಿಗ್ಬೇಕು. ಹೊರಗಿನ ಬಂದೇನ್ ಬಿಹಾರಿಂದ ರಾಜಸ್ಥಾನದಿಂದ ಬರ್ತಾ ಇದಾರೆ, ಅವ್ರು ಬಂದು ನಿಮ್ ಕೆಲಸಗಳು ತಗೋತಾ ಇದಾರೆ. ಅದು ಆಗ್ಬಾರ್ದು, ನಮ್ ಬೀದರ್ ಮನುಷ್ಯ ಕೆಲಸ ಸಿಗ್ಬೇಕೇನೋ ಕಾರ್ಯ ಮಾಡಿದ್ರೆ ಅಂತ ನಮ್ಮ ಯುವಕರಿಗೆ ನಾವೆಲ್ಲ ಸಪೋರ್ಟ್ ಮಾಡಿ ಮುಂದೋಗೋಣ. ವಿಶ್ವ
ಅದಕ್ಕೆ ತಾವೆಲ್ಲ ಇಷ್ಟು ಜನ ಎಲ್ಲ ಸೇರಿದ್ ನೋಡಿದ್ರೆ ತಾವೆಲ್ಲ ನಮ್ಮ ಸರ್ಕಾರದ ಆಶಯದಂತೆ ವಿಶ್ವಕರ್ಮರ ಏನು ಅವರ ಏನು ಅವರ ಸಾಧನೆ ಇದೆ, ಅವರ ಏನು ಜೀವನ ಇದೆ, ಆ ಜೀವನ ಮತ್ತು ಸಾಧನೆಗಳನ್ನು ತಾವೆಲ್ಲ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರ ಜೊತೆಗೆ ತಾವೆಲ್ಲ ತಮ್ಮ ಮುಂದಿನ ಭವಿಷ್ಯಕ್ಕೆ ತಾವು ಮಾರ್ಗದರ್ಶನ ನೀಡ್ತೀರಿ ಅಂತ ನಾವು ಭಾವಿಸ್ತೇವೆ. ಮತ್ತಿಷ್ಟೆಲ್ಲ ತಾವೆಲ್ಲ ಹಾಜರಾಗಿದ್ದೀರಿ, ತಮಗೆ ಜಿಲ್ಲಾಡಳಿತ ಪರವಾಗಿ ಪ್ರಮುಖವಾಗಿ ನಾವು
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಕರ್ಮ ಜಯಂತಿಯನ್ನು ಸತ್ರ ಸೆಪ್ಟೆಂಬರ್ ಅದ್ದೂರಿಯಾಗಿ ಬೀದರ್ ಡಿಸ್ಟಿಕ್ದಲ್ಲಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಡಿ ಸಿ ಹಳೆ ಆಫೀಸ್ ನಿಂದ ಸ್ಟಾರ್ಟ್ ಆಗಿ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಆಮೇಲೆ ಖಾದಿ ಭಂಡಾರ್, ರೋಟರಿ ಕ್ಲಬ್, ಆಮೇಲೆ ರಂಗಮಂದಿರ ತಳ್ತದೆ. ಮಹೇಶ್ ಪಾಂಚಾಳ್, ವಿಶ್ವಕರ್ಮ ಸಮಾಜ ಜಿಲ್ಲಾಧ್ಯಕ್ಷರು. ಇದು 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 ಹಚ್ಕೊರಿ ಜರಕ್ಕೆ ಕೈಯಾಗ ಹಿಡ್ಕೊ, ಕೈಯಾಗ ಹಿಡ್ಕೊರ ನಡೀತದ.
ಪರಮಪೂಜ್ಯ ಶ್ರೀ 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 ಬ್ರಹ್ಮಲೀನ ಗುರುನಾಥೇಂದ್ರ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದದಿಂದ, ಪರಮಪೂಜ್ಯ ಶ್ರೀ ಶ್ರೀ ಶ್ರೀನಿವಾಸ ಮಹಾಸ್ವಾಮಿಗಳ ಅವರ ಒಂದು ಆಶೀರ್ವಾದದಿಂದ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿಯಿಂದ ಇಂದು ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ವಿಶ್ವಕರ್ಮ ಮಹಾಪೂಜಾ ಜಯಂತ್ಯೋತ್ಸವ ಕಾರ್ಯಕ್ರಮ ಗಣ್ಯರ ಸಮ್ಮುಖದಲ್ಲಿ ಪರಮ ಪೂಜ್ಯ ಗುರುಗಳ ಸಮ್ಮುಖದಲ್ಲಿ ಇವತ್ತೊಂದು ವಿಜೃಂಭಣೆಯಿಂದ ಆಗಿದೆ. ಈ ಕಾರ್ಯಕ್ರಮ ಆಗಬೇಕಾದ್ರೆ ಸುಮ್ಮನೆ ಇಲ್ಲ, ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರು ಹಾಗೂ ಸಮಸ್ತ ಪದಾಧಿಕಾರಿಗಳು ಕೂಡ ನಮಗೆ ಒಂದು ಸಾಥ್ ಕೊಟ್ಟಿದ್ದಾರೆ. ಅದ್ರ ಜೊತೆ ಬೀದರ್ ಜಿಲ್ಲಾ ವಿಶ್ವಕರ್ಮ ಕಾರ್ಪೆಂಟರ್ ಯೂನಿಯನ್ ಅಧ್ಯಕ್ಷರಾದ ಸುರೇಶ್ ವಿಶ್ವಕರ್ಮ ಅವರಾಗಲಿ, ರಮೇಶ್ ಜಾಂಪಡ್ ಅವರಾಗಲಿ, ಉಮೇಶ್ ವಿಶ್ವಕರ್ಮ ಅವರಾಗಲಿ ಹಾಗೂ ತಾಲೂಕುಗಳಿಂದ ಬಂದಂಥ ಎಲ್ಲ ಅಧ್ಯಕ್ಷರುಗಳು ಕೂಡ ಇವತ್ತು ತಾವು ಅವರು ಬುಧ ಒಂದು ಇವತ್ತೊಂದು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಇವತ್ತೊಂದು ವಿಶ್ವಕರ್ಮ ಎಷ್ಟೇ ಮಳೆ ಇದ್ದರೂ ಕೂಡ ನಾವೊಂದು ವಿಶ್ವಕರ್ಮ ಜಯಂತಿ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತೊಂದು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಬಳಗ ಆಗಿರ್ಬೋದು, ಸಮಾಜ ಆಗಿರ್ಬೋದು ಹಾಗೂ ಒ ಬಿ ಸಿ ಘಟಕದಿಂದ ಬಂದಂಥ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಧನ್ಯವಾದಗಳು ಬಯಸ್ತೀನಿ. ಯಾಕಂದರೆ ಈ ವಿಶ್ವಕರ್ಮ ಜಯಂತಿ ನಮ್ಮದು ಸೆಂಟ್ರಲಿಂದ ಕೂಡ ನಮಗೆ ವಿಶ್ವಕರ್ಮ ಸೆಪ್ ಸೆಪ್ಟೆಂಬರ್ ಸೆಪ್ ಇಪ್ಪ ಎರಡು ಸಾವಿರದ ಇಪ್ಪತ್ತೈದರಿಂದ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದೇ ಒಂದು ಕಾರ್ಯಕ್ರಮ ರೆಗ್ಯುಲರ್ ಆಗ್ತಾ ಇದೆ ಮತ್ತು ಸಾಥ್ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗ ಜನಗಣತಿ ಒಂದು ಬಂದಿದೆ. ಈ ಜನಗಣತಿ ಬಂದಾಗ ನಮ್ಮಲ್ಲಿ ವಿಶ್ವಕರ್ಮ ಬಾಂಧವರಲ್ಲಿ ಒಂದೇ ಒಂದು ಕೇಳ್ಕೊತೀನಿ ನಾನು. ನಮ್ಮ ಹತ್ರ ಪಂಚಕುಲ ಪುಸ್ತಕಗಳಿದೆ. ಒಂದು ವಿಶ್ವಕರ್ಮ ಅಂತ ಕರಿತೀವಿ ನಾವು, ಸೋನಾರ್ ಅಂತ ಕರಿತೀವಿ ನಾವು, ಪತ್ತಾರ್ ಅಂತ ಕರಿತೀವಿ. ಆದರೆ ಈ ಜನಗಣತಿಯಲ್ಲಿ ತಾವು ನೀವು ಮೇನ್ ಕಾಸ್ಟ್ ಏನಿದೆ ಅಂದ್ರೆ ಅದು ವಿಶ್ವಕರ್ಮ ಅಂತ ಬರೆಸ್ಬೇಕು. ಯಾಕಂದರೆ ಐದು ನಮ್ಮ ಕುಲಕಸುಗಳು ಇರುವ ಕಾರಣದಿಂದ ನಮ್ಮ ಒಂದು ಎಷ್ಟು ಜನಸಂಖ್ಯೆ ಇದೆ ಅಂತ ಆಧಾರ ಗೊತ್ತಾಗ್ತಾ ಇಲ್ಲ. ಆ ಕಾರಣದಿಂದ ಇದು ಒಂದು ವಿಶ್ವಕರ್ಮ ಅಂತ ಪ್ರತಿಯೊಬ್ಬರು ಕೂಡ ಬರ್ಸ್ಬೇಕು. ಯಾಕಂದರೆ ಇದು ಒಂದು ಗುರುಗಳ ಆದೇಶ ಇದೆ. ಆ ಆದೇಶ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒಂದು ಈ ಜಯಂತಿ ಮಾಡೋಕ್ಕಿಂತ ಮುಂಚೆ ನಾವು ಒಂದು ರಂಗೋಲಿ ಹಾಗೂ ಚಿತ್ರಕಲೆ ಸ್ಪರ್ಧೆ ಮಾಡಿದ್ದೀವಿ ಜ ಸೆಪ್ಟೆಂಬರ್ ಸೆವ ಏಳನೇ ತಾರೀಕಿಗೆ. ಅದನ್ನು ಕೂಡ ಒಂದು ಫಸ್ಟು ಸೆಕೆಂಡ್ ಥರ್ಡ್ ಅಂತ ಆಯ್ಕೆ ಮಾಡಿದ್ದೀವಿ. ಅದರ ಜೊತೆಯೂ ಕೂಡ ವಾಸು ಆಸ್ಪತ್ರೆಯಿಂದ ನಾವು.
ನನ್ನ ಹೆಸರು ವಿಜಯಕುಮಾರ್ ಪಂಚಾಳ್ ಅಂತ, ಬೀದರ್ ನಿವಾಸಿ. ಈ ಒಂದು ಯಶಸ್ವಿ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ವಿಶ್ವಕರ್ಮ ಜಯಂತಿ ಆಚರಣೆ ಇವತ್ತು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಂದು ಅದ್ಧೂರಿಯ ಒಂದು ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ವತಿಯಿಂದ ಕರೆ ಕರೆಗೆ ಹೋಗಿಕೊಟ್ಟಿರ್ತಕ್ಕಂಥ ಸಮಸ್ತ ಭಕ್ತಾದಿಗಳು ಈ ಒಂದು ಜಯಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅತಿ ಅದ್ಧೂರಿ ಪ್ರತಿ ವರ್ಷ ಇನ್ನು ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆಗಮಿಸಿ ಈ ಒಂದು ಕಾರ್ಯಕ್ರಮ ಹೆಚ್ಚಿಗೆ ಒಂದು ಕಳೆಯನ್ನು ತಂದುಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಬೀದರ್ನ ಎಲ್ಲ ತಾಲೂಕಿನ ಭಕ್ತಾದಿಗಳು ಕೂಡ ಸಹ ಈ ಒಂದು ಸಮಾಜದ ವೃಂದದವರು, ನಮ್ಮ ಅಧ್ಯಕ್ಷರ ಅಂದರೆ ಶ್ರೀ ಮಹೇಶ್ ವಿಶ್ವಕರ್ಮ ಹಳದಕೇರಿ ಅವರು ಒಂದು ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ ಮತ್ತು ಶಿವಾನಂದ ವಿಶ್ವಕರ್ಮ ಪ್ರಧಾನ ಕಾರ್ಯದರ್ಶಿ ಅವರು ಇವರು ಕರೆಗೆ ಹೋಗೊಟ್ಟು ಸಮಸ್ತ ಈ ಜಿಲ್ಲೆಯ ಎಲ್ಲ ಸಮಾಜದವರು ಬಂದು ನಮಗೆ ಈ ಒಂದು ಯಶಸ್ವಿ ಕಾರ್ಯಕ್ರಮ ಬರೀ ಮೆರವಣಿಗೆ ನೋಡಬೇಕು ಈಗ ಅದ್ಧೂರಿಯಾಗಿ ಅಂತ ಒಂದು ಅದ್ಧೂರಿ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ವೇದಿಕೆ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ವಿಶ್ವಕರ್ಮ ಸಮಾಜಕ್ಕೆ ಹೆಚ್ಚಿನ ಒಂದು ಮಾಹಿತಿ ಸಿಗೋದ್ರ ಜೊತೆಗೆ ಸರ್ಕಾರದ ಒಂದು ಕೊಡುಗೆ ಅಂತ ಹೇಳ್ಬೋದು ನಾವು. ಸರ್ಕಾರ ವಿಶ್ವಕರ್ಮ ಸಮಾಜಕ್ಕೆ ಹಿಂದುಳಿದ ವರ್ಗಕ್ಕೆ ಏನಪ್ಪ ನಾವು ಇದು ಮಾಡಬೇಕು ಕೊಡುಗೆ ಅಂದರೆ ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಜಯಂತಿ ಕೂಡ ಆಚರಣೆ ಆಗಬೇಕು. ಇದು ದೇಶದಾದ್ಯಂತ ಆಗ್ತದೆ ರೀ. ಕರ್ನಾಟಕದಲ್ಲಿ ಹದಿನೇಳು ಸೆಪ್ಟೆಂಬರ್ಗೆ ಆಗಿರ್ತಕ್ಕಂಥದ್ದು ವಿಶೇಷತೆ. ಕಲ್ಯಾಣ ಕರ್ನಾಟಕ ಮಹೋತ್ಸವ ಕೂಡ ಇವತ್ತೇ ಇದೆ, ನಮ್ಮ ವಿಶ್ವಕರ್ಮ ಜಯಂತಿ ಮಹೋತ್ಸವ ಕೂಡ ಇವತ್ತೇ ಇದೆ. ಅದಕ್ಕಾಗಿ ಇದು ಬೇರೆ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಕೇಳಿದರು ಜಿಲ್ಲಾಧಿಕಾರಿಗಳೆಲ್ಲ ಕೇಳಿದ್ರು, ಆಗಲಿಕ್ಕೆ ಸಾಧ್ಯ ಇಲ್ಲ, ಹದಿನೇಳು ಸೆಪ್ಟೆಂಬರ್ಗೆ ಆಗಬೇಕಂತ ಒಂದು ಇದಿದೆ. ಈ ಒಂದು ಕಾರ್ಯಕ್ರಮ ಸಮಸ್ತ ಎಲ್ಲ ಬಂಧು ಬಂಧುಗಳು ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಪ್ರತಿ ವರ್ಷ ವಿಶ್ವಕರ್ಮ ಸಮಾಜದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಕಾಣಿಸ್ಕೊಳ್ಬೇಕಂತ ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ತಾಲೂಕಿನ ಭಕ್ತಾದಿಗಳಲ್ಲಿ ಕೂಡ ನಾವು ವಿನಂತಿಸ್ಕೊಳ್ತೇವೆ. ಈ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಪ್ರೋತ್ಸಾಹ, ಶಕ್ತಿ, ಆ ಸ್ಥೈರ್ಯವನ್ನು ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸಮಾಜದ ಎಲ್ಲ ಸಮಸ್ತ ಗಣ್ಯರಿಗೂ ಕೂಡ ಒಂದು ದೇವರ ಶಕ್ತಿಯನ್ನು ಕೊಟ್ಟು ವಿಶ್ವಕರ್ಮ ಒಂದು ತತ್ವಗಳು ಏನು, ವಿಶ್ವಕರ್ಮನ ಒಂದು ಜಯಂತಿ ಮತ್ತು ಮಹತ್ವ ಏನು ಅದನ್ನು ತಿಳಿಸೋಗೋಸ್ಕರ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದು ಅನಿಸಿಕೆ ಇದೆ.
ಕರ್ಮ ಮಾಜಿ ನಗರಸಭೆ ಅಧ್ಯಕ್ಷ, ಬೀದರ್. ವಯಸ್ಸಿನ ಪ್ರಕಾರ ಈ ವರ್ಷ ಕೂಡ ವಿಶ್ವಕರ್ಮ ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ಆಗ್ತಾಯಿದೆ. ವರ್ಷ ವರ್ಷ ಹೆಚ್ಚಿಗೆ ಆಗ್ಲತ್ತದ, ಅದ್ರ ಕಮ್ಮಿ ಏನಿಲ್ಲ. ಈ ವರ್ಷ ಅಂತೂ ಎಲ್ಲರಿಗೂ ಇಷ್ಟು ಉತ್ಸಾಹ ಬಂದು ವಿಶ್ವಕರ್ಮ ಜನರಲ್ಲಿ ಭಾಳ ಜನಜಾಗೃತಿ ಬಂದಿದೆ. ಇನ್ನೂ ಹೀಗೆ ಜನಜಾಗೃತಿ ಬರಲಿ, ಎಲ್ಲರೂ ವರ್ಷಕ್ಕಿಂತ ಹೆಚ್ಚಾಗಿ ವಿಶ್ವಕರ್ಮ ಜನ ಎಷ್ಟು ಜನ ಅದಾರ ಅಂತೇಳಿ ಸರ್ಕಾರ ಗೊತ್ತಾಗಲಿ, ಎಲ್ಲ ಸವಲತ್ತುಗಳು ನಮ್ಮ ಸರ್ಕಾರ ಕೊಡಲಿ ಅಂತ ಹೇಳಿ ನಾ ಎರಡು ಮಾತು ಆಡಿ ಮುಗಿಸ್ತೀನಿ. ಧನ್ಯವಾದ.
ತಮ್ಮ ಹೆಸರು ಹೇಳಿ.
ಚಂದ್ರಕಲಾ ವಿಶ್ವಕರ್ಮ, ಮಾಜಿ ನಗರಸಭೆ ಅಧ್ಯಕ್ಷ.